ಓಂ ಶಾಂತಿ. ಮುರಳಿಯ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂವತ್ತು ಮೂರು ಎರಡು ಸಾವಿರ. ತಂದೆ ಹೇಳುತ್ತಾರೆ, ಮನಸ್ಸನ್ನು ಆರೋಗ್ಯವಾಗಿಟ್ಟುಕೊಳ್ಳಲು ಮಧ್ಯ ಮಧ್ಯದಲ್ಲಿ ಐದು ಸೆಕೆಂಡ್ ಆದರೂ ತೆಗೆದು ಮನಸ್ಸಿನ ವ್ಯಾಯಾಮ ಮಾಡಿರಿ. ಇಂದು ದೂರಾದೇಶಿ ಬಾಪ್ದಾದ ತನ್ನ ಸಾಕಾರ ಪ್ರಪಂಚದ ಭಿನ್ನ ಭಿನ್ನ ದೇಶವಾಸಿ ಮಕ್ಕಳ ಜೊತೆ ಮಿಲನ ಮಾಡಲು ಬಂದಿದ್ದಾರೆ. ಬಾಪ್ದಾದ ಭಿನ್ನ ಭಿನ್ನ ದೇಶವಾಸಿಯರನ್ನ ಒಂದು ದೇಶದ ವಾಸಿಯರನ್ನಾಗಿ ನೋಡುತ್ತಿದ್ದಾರೆ. ಬಲೆ ಯಾರು ಎಲ್ಲಿಂದಾದರೂ ಬಂದಿರಬಹುದು, ಆದರೆ ಎಲ್ಲದಕ್ಕಿಂತ ಮೊದಲು ಎಲ್ಲರೂ ಒಂದೇ ದೇಶದಿಂದ ಬಂದಿದ್ದೀರಾ ಅಂದಾಗ ತಮ್ಮ ಅನಾದಿ ದೇಶ ನೆನಪಿದೆ ಅಲ್ವಾ? ಪ್ರಿಯ ಅನ್ಸತ್ತೆ ಅಲ್ವಾ? ಬಾಬರವರ ಜೊತೆ ಜೊತೆಗೆ ತಮ್ಮ ಅನಾದಿ ದೇಶವೂ ಸಹ ಬಹಳ ಪ್ರಿಯ ಅನ್ಸತ್ತೆ ಅಲ್ವಾ? ಬಾಪ್ದಾದ ಇಂದು ಎಲ್ಲ ಮಕ್ಕಳ ಪಂಚಸ್ವರೂಪಗಳನ್ನು ನೋಡುತ್ತಿದ್ದಾರೆ. ಗೊತ್ತಿದೆಯಾ ಪಂಚಸ್ವರೂಪಗಳು ಯಾವುದೆಂದು? ಗೊತ್ತಿದೆ ಅಲ್ವಾ? ಪಂಚಮುಖಿ ಬ್ರಹ್ಮರವರನ್ನು ಸಹ ಪೂಜಿಸುತ್ತಾರೆ. ಅಂದಾಗ ಬಾಪ್ದಾದ ಎಲ್ಲ ಮಕ್ಕಳ ಪಂಚಸ್ವರೂಪಗಳನ್ನು ನೋಡುತ್ತಿದ್ದಾರೆ. ಮೊದಲನೆಯ ಸ್ವರೂಪ ಅನಾದಿ ಜ್ಯೋತಿರ್ಬಿಂದು ಸ್ವರೂಪ, ನೆನಪಿದೆ ಅಲ್ವಾ ತಮ್ಮ ಸ್ವರೂಪ? ಮರ್ತಿಲ್ಲ ತಾನೆ? ಎರಡನೆಯದು ಆದಿ ದೇವತಾ ಸ್ವರೂಪ, ತಲುಪಿದ್ರ ದೇವತಾ ಸ್ವರೂಪದಲ್ಲಿ. ಮೂರನೆಯದು ಮಧ್ಯದಲ್ಲಿ ಪೂಜ್ಯ ಸ್ವರೂಪ, ಅದು ಸಹ ನೆನಪಿದೆ ಅಲ್ವಾ? ತಮ್ಮೆಲ್ಲರ ಪೂಜೆ ಆಗತ್ತಾ ಅಥವಾ ಭಾರತವಾಸಿಗಳಿಗೆ ಪೂಜೆ ಆಗತ್ತಾ? ನಿಮ್ಮ ಪೂಜೆ ಆಗತ್ತಾ? ಕುಮಾರರು ಹೇಳಿ ನಿಮ್ಮ ಪೂಜೆ ಆಗತ್ತಾ? ಮತ್ತೆ ಮೂರನೆಯದು ಪೂಜ್ಯ ಸ್ವರೂಪ ಆಗಿದೆ. ನಾಲ್ಕನೆಯದು ಸಂಗಮಯುಗಿ ಬ್ರಾಹ್ಮಣ ಸ್ವರೂಪ ಮತ್ತು ಅಂತಿಮದಲ್ಲಿ ಫರಿಷ್ಠ ಸ್ವರೂಪ. ಅಂದಾಗ ಈ ಐದು ರೂಪಗಳು ನೆನಪಿಗೆ ಬಂದಿದೆಯಾ? ಒಳ್ಳೆಯದು. ಒಂದು ಸೆಕೆಂಡಿನಲ್ಲಿ ಈ ಪಂಚ ಸ್ವರೂಪಗಳಲ್ಲಿ ತಮ್ಮನ್ನು ತಾವು ಅನುಭವ ಮಾಡಬಹುದಾ? One two three four five ಮಾಡಬಹುದಾ? ಐದು ಸ್ವರೂಪಗಳು ನೆನಪಾಯ್ತಾ? ಈ ಐದು ಸ್ವರೂಪಗಳು ಎಷ್ಟು ಪ್ರಿಯವಾಗಿದೆ. ಯಾವಾಗ ಬೇಕು ಯಾವುದೇ ಸ್ವರೂಪದಲ್ಲಿ ಸ್ಥಿತರಾಗಲಿಕ್ಕೆ ಬಯಸ್ತೀರಾ, ಯೋಚನೆ ಮಾಡಿದ್ರಿ ಮತ್ತೆ ಅನುಭವ ಮಾಡಬೇಕು. ಇದೇ ಆತ್ಮಿಕ ಮನಸ್ಸಿನ ಎಕ್ಸರ್ಸೈಸ್ ಆಗಿದೆ. ಈ ಕಾಲದಲ್ಲಿ ಎಲ್ಲರೂ ಏನು ಮಾಡ್ತಾರೆ? ಎಕ್ಸರ್ಸೈಸ್, ವ್ಯಾಯಾಮ ಮಾಡ್ತಾರೆ ಅಲ್ವಾ? ಹೇಗೆ ಆದಿಯಲ್ಲಿಯೂ ಕೂಡ ನಿಮ್ಮ ಪ್ರಪಂಚದಲ್ಲಿ ಸತ್ಯಯುಗದಲ್ಲಿ ನ್ಯಾಚುರಲ್ ಆಗಿ ನಡೆಯುತ್ತಾ ತಿರುಗಾಡುತ್ತಾ ಎಕ್ಸರ್ಸೈಸ್ ಆಗ್ತಾ ಇತ್ತು. ನಿಂತಿದ್ದು ಒನ್ ಟೂ ತ್ರೀ ಅಂತ ಎಕ್ಸರ್ಸೈಸ್ ಮಾಡ್ತಾ ಇರಲಿಲ್ಲ.
ಈಗ ಅಂತಿಮದಲ್ಲಿಯೂ ಕೂಡ ಬಾಪ್ದಾದ ಮನಸ್ಸಿನ ವ್ಯಾಯಾಮವನ್ನು ಮಾಡಿಸುತ್ತಾರೆ. ಹೇಗೆ ಸ್ಥೂಲವಾದ ವ್ಯಾಯಾಮದಿಂದ ಶರೀರ ಆರೋಗ್ಯವಾಗಿ ಇರುತ್ತೆ ಅಲ್ವಾ? ಅಂದಾಗ ನಡೆಯುತ್ತಾ ತಿರುಗಾಡುತ್ತಾ ಈ ಮನಸ್ಸಿನ ವ್ಯಾಯಾಮವನ್ನ ಮಾಡುತ್ತಾ ಇರಿ. ಇದಕ್ಕಾಗಿ ಸಮಯ ಬೇಕಾಗಿಲ್ಲ. ಐದು ಸೆಕೆಂಡು ಯಾವಾಗ ಬೇಕಾದರೂ ತೆಗಿಬಹುದಲ್ವಾ, ಅಥವಾ ತೆಗಿಲಿಕ್ಕಾಗಲ್ವಾ? ಈ ರೀತಿ ಯಾರಾದರೂ ಬ್ಯುಸಿ ಇದ್ದೀರಾ, ಐದು ಸೆಕೆಂಡು ಸಹ ನನಗೆ ಪುರ್ಸತ್ತಿರಲ್ಲ, ಐದು ಸೆಕೆಂಡು ಸಹ ತೆಗೆದು ನಾನು ಈ ವ್ಯಾಯಾಮ ಮಾಡ್ಲಿಕ್ಕಾಗಲ್ಲ ಅನ್ನುವಂತಹವರು ಯಾರಾದರೂ ಇದ್ದೀರಾ? ಹ್ಮ್, ಬಾಬಾ ಕೇಳ್ತಾ ಇದ್ದಾರೆ, ಯಾರಾದರೂ ಇದ್ರೆ ಕೈ ಮೇಲ್ ಮಾಡಿ. ಮತ್ತೆ ಈ ರೀತಿ ಹೇಳಬಾರ್ದು, ಏನು ಮಾಡೋದು ಸಮಯ ಸಿಗ್ಲಿಲ್ಲ ಎಂದು. ಇದಂತೂ ಹೇಳಲ್ಲ ತಾನೇ, ಸಮಯ ಸಿಗತ್ತೆ ಅಲ್ವಾ? ಈ ಎಕ್ಸರ್ಸೈಸನ್ನು, ಈ ವ್ಯಾಯಾಮವನ್ನು ಮಧ್ಯ ಮಧ್ಯದಲ್ಲಿ ಮಾಡಿ. ಯಾವುದೇ ಕಾರ್ಯದಲ್ಲಿ ಇರಬಹುದು, ಆದರೆ ಐದು ಸೆಕೆಂಡುಗಳಿಗಾಗಿ ಈ ಮನಸ್ಸಿನ ವ್ಯಾಯಾಮವನ್ನು ಮಾಡಿರಿ. ಮನಸ್ಸು ಸದಾ ಆರೋಗ್ಯವಾಗಿರುತ್ತೆ, ಚೆನ್ನಾಗಿ ಇರುತ್ತೆ. ಬಾಬ್ದಾದರವರಂತೂ ಹೇಳುತ್ತಾರೆ, ಪ್ರತಿ ಗಂಟೆಗೆ ಈ ಐದು ಸೆಕೆಂಡುಗಳ ಎಕ್ಸರ್ಸೈಸ್ ಮಾಡಿರಿ. ಬಾಬಾ ಕೇಳ್ತಾರೆ, ಆಗತ್ತಾ, ಮಾಡಬಹುದಾ? ನೋಡಿ, ಎಲ್ಲರೂ ಹೇಳ್ತಾ ಇದ್ದೀರಾ ಆಗತ್ತೆ ಎಂದು. ನೆನಪಿರತ್ತೆ ಅಲ್ವಾ? ಓಂ ಶಾಂತಿ ಭವನ ನೆನಪಿಟ್ಕೊಳ್ಬೇಕು, ಮರೆಯಬಾರದು. ಏನು ಮನಸ್ಸಿನ ಭಿನ್ನ ಭಿನ್ನ ಕಂಪ್ಲೇಂಟ್ಸ್ ಇದೆ ಅಲ್ವಾ? ಏನ್ ಮಾಡೋದು, ಮನಸ್ಸು ನಿಲ್ಲೋದಿಲ್ಲ, ಮನಸ್ಸು ಸರಿ ಇರೋದಿಲ್ಲ. ಮನಸ್ಸನ್ನ ಮಣ ಮಾಡ್ಕೊಂಡ್ಬಿಡ್ತೀರಾ ಅಲ್ವಾ, ಭಾರ ಮಾಡ್ಕೊಂಡ್ಬಿಡ್ತೀರಾ ಅಲ್ವಾ? ಮೊದಲ ಜಮಾನದಲ್ಲಿ ಪಾವು ಸೇರು ಮಣ ಇದಿರ್ತಾ ಇತ್ತು, ಈ ಕಾಲದಲ್ಲಿ ಚೇಂಜ್ ಆಗ್ಬಿಟ್ಟಿದೆ. ಮನಸ್ಸನ್ನ ಮಣ ಮಾಡ್ಕೊಂಡ್ಬಿಡ್ತೀರಾ ಅಂದ್ರೆ ಹೊರೆ ಉಳ್ಳಂತಹದ್ದನ್ನ ಮಾಡ್ಕೊಂಡ್ಬಿಡ್ತೀರಾ. ಮತ್ತೆ ಈ ಎಕ್ಸರ್ಸೈಸ್ ಮಾಡ್ತಿದ್ದೀರಾ ಅಂದ್ರೆ ಬಿಲ್ಕುಲ್ ಲೈಟ್ ಆಗ್ಬಿಡ್ತೀರಾ, ಹಗುರ ಆಗ್ಬಿಡತ್ತೆ, ಅಭ್ಯಾಸ ಆಗ್ಬಿಡತ್ತೆ. ಬ್ರಾಹ್ಮಣ ಎಂಬ ಶಬ್ದ ನೆನಪು ಬಂತೆಂದರೆ ಬ್ರಾಹ್ಮಣ ಜೀವನದ ಅನುಭವಗಳಲ್ಲಿ ಬನ್ನಿ. ಫರಿಷ್ಠ ಎಂಬ ಶಬ್ದ ಹೇಳುತ್ತಿದ್ದಂತೆಯೇ ಫರಿಷ್ಠೆ ಆಗಿರಿ. ಕಷ್ಟವಾ? ಇಲ್ಲ ಅಲ್ವಾ? ಕುಮಾರರು ಹೇಳಿ ಸ್ವಲ್ಪ ಕಷ್ಟವಾ? ತಾವು ಫರಿಷ್ಠೆ ಆಗಿದ್ದೀರಾ ಅಥವಾ ಇಲ್ವಾ? ತಾವೇ ಆಗಿದ್ದೀರಾ ಅಥವಾ ಬೇರೆ ಯಾರಾದರೂ ಆಗಿದ್ದಾರಾ? ಎಷ್ಟು ಬಾರಿ ಫರಿಷ್ಠೆ ಆಗಿದ್ದೀರಾ? ಲೆಕ್ಕವಿಲ್ಲದಷ್ಟು ಬಾರಿ ಫರಿಷ್ಠೆ ಆಗಿದ್ದೀರಾ, ತಾವೇ ಆಗಿದ್ದೀರಾ ಅಲ್ವಾ? ಒಳ್ಳೆಯದು. ಲೆಕ್ಕವಿಲ್ಲದಷ್ಟು ಬಾರಿ ಮಾಡಿರುವಂತಹ ಮಾತನ್ನ ರಿಪೀಟ್ ಮಾಡುವಂತಹದ್ದು ಕಷ್ಟ ಆಗತ್ತಾ? ಕೆಲವು ಸಲ ಕಷ್ಟ ಆಗತ್ತಾ? ಈಗ ಈ ಅಭ್ಯಾಸ ಮಾಡಬೇಕು. ಎಲ್ಲೇ ಇದ್ದರೂ ಸಹ ಐದು ಸೆಕೆಂಡುಗಳು ಮನಸ್ಸನ್ನ ತಿರುಗಿಸಿರಿ, ಚಕ್ಕರ ಹಾಕಿಸಿರಿ. ಚಕ್ಕರ ಹಾಕೋದು ಇಷ್ಟ ಆಗತ್ತೆ ಅಲ್ವಾ? ಟೀಚರ್ಸು ಸರಿ ಇದೆ ಅಲ್ವಾ?
ರೌಂಡ್ ಹಾಕ್ಲಿಕ್ಕೆ ಬರುತ್ತಾ ಅಂತಾರೆ ಬಾಬರವರು. ಚಕ್ಕರ್ ಹಾಕ್ಲಿಕ್ಕೆ ಪಂಚಸ್ವರೂಪಗಳನ್ನ ಅನುಭವ ಮಾಡ್ಲಿಕ್ಕೆ ಆಗತ್ತಾ? ರೌಂಡ್ ಹಾಕಿ ಕರ್ಮದಲ್ಲಿ ಬನ್ನಿ ಅಂದ್ರೆ ಐದು ಸ್ವರೂಪಗಳ ಅಭ್ಯಾಸ ಮಾಡಿ ಮತ್ತೆ ಕರ್ಮ ಮಾಡಿ. ಪ್ರತಿ ಗಂಟೆಯಲ್ಲಿ ಈ ಚಕ್ಕರ್ ಹಾಕಿ ಮತ್ತೆ ಕೆಲಸದಲ್ಲಿ ಸೇವೆಯಲ್ಲಿ ತೊಡಗಿರಿ. ಏಕೆಂದರೆ ಕೆಲಸವನ್ನಂತೂ ಬಿಡುವ ಹಾಗೆ ಇಲ್ಲ ಅಲ್ವಾ? ಡ್ಯೂಟಿಯನ್ನಂತೂ ನಿಭಾಯಿಸಲೇಬೇಕಾಗಿದೆ. ಆದರೆ ಐದು ಸೆಕೆಂಡು, ಐದು ನಿಮಿಷವೂ ಅಲ್ಲ, ಐದು ಸೆಕೆಂಡು ಮಾಡ್ಲಿಕ್ಕಾಗಲ್ವಾ? ತೆಗಿಬೋದಲ್ವಾ? ಐದು ಸೆಕೆಂಡು ಯು ಎನ್ ಆಫೀಸ್ನಲ್ಲಿ ತೆಗಿಬಹುದಾ? ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ ಅಂದಾಗ ಮಾಸ್ಟರ್ ಸರ್ವಶಕ್ತಿವಂತರು ಏನು ತಾನೇ ಮಾಡಲು ಸಾಧ್ಯವಾಗುವುದಿಲ್ಲ. ಬಾಬ್ದಾದರವರಿಗೆ ಒಂದು ಮಾತಿನ ಪ್ರತಿಯಾಗಿ ಮಕ್ಕಳನ್ನ ನೋಡಿ ಮಧುರಾತಿ ಮಧುರ ಮುಗುಳ್ನಗೆ ಬರ್ತಾ ಇದೆ, ನಗು ಬರ್ತಾ ಇದೆ. ಯಾವ ಮಾತಿಗೆ? ಚಾಲೆಂಜ್ ಮಾಡ್ತೀರಾ, ಪಾಂಪ್ಲೆಂಟ್ಸು ಪ್ರಿಂಟ್ ಮಾಡಿಸ್ತೀರಾ, ಭಾಷಣ ಮಾಡ್ತೀರಾ, ಕೋರ್ಸ್ ಮಾಡಿಸ್ತೀರಾ, ಏನ್ ಮಾಡಿಸ್ತೀರಾ? ನಾವು ವಿಶ್ವವನ್ನ ಪರಿವರ್ತನೆ ಮಾಡ್ತೇವೆ ಎಂದು. ಇದಂತೂ ಎಲ್ಲರೂ ಹೇಳುತ್ತೀರಾ ಅಲ್ವಾ, ಅಥವಾ ಇಲ್ವಾ? ಎಲ್ಲರೂ ಹೇಳುತ್ತೀರಾ ಅಥವಾ ಕೇವಲ ಭಾಷಣ ಮಾಡುವಂತಹವ್ರು ಮಾತ್ರ ಹೇಳುತ್ತಾರಾ? ಒಂದು ಕಡೆ ಹೇಳುತ್ತೀರಾ ವಿಶ್ವವನ್ನ ಪರಿವರ್ತನೆ ಮಾಡ್ತೀವಿ ಎಂದು, ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೇವೆ ಎಂದು. ಮತ್ತೊಂದು ಕಡೆ ತಮ್ಮ ಮನಸ್ಸನ್ನ ನನ್ನ ಮನಸ್ಸು ಅಂತ ಹೇಳುತ್ತೀರಾ, ಮಾಲೀಕರು ಮನಸ್ಸಿಗೆ, ಮತ್ತೆ ಮಾಸ್ಟರ್ ಸರ್ವಶಕ್ತಿವಂತರು. ಮತ್ತೆಯೂ ಕೂಡ ಹೇಳುತ್ತೀರಾ ಕಷ್ಟ ಆಗತ್ತೆ ಎಂದು. ನಗು ಬರೋದಿಲ್ವಾ? ಬರುತ್ತೆ ಅಲ್ವಾ? ಮಾಸ್ಟರ್ ಸರ್ವಶಕ್ತಿವಂತರಾಗಿ ನಮಗೆ ಕಷ್ಟ ಅಂತ ಹೇಳಿದ್ರೆ ಬಾಬ್ರವ್ರಿಗೂ ನಗು ಬರ್ತಾ ಇದೆ. ಯಾವ ಸಮಯದಲ್ಲಿ ಯೋಚಿಸ್ತೀರಾ ಮನಸ್ಸು ಒಪ್ಪುವುದಿಲ್ಲ ಎಂದು, ಆ ಸಮಯದಲ್ಲಿ ತಮ್ಮ ಮೇಲೆ ತಮಗೆ ನಗು ಬರುತ್ತೆ. ಮನಸ್ಸಲ್ಲಿ ಯಾವುದೇ ಮಾತು ಬಂದಿತೆಂದರೆ ಬಾಪ್ದಾದರವರು ನೋಡ್ತಾ ಇದ್ದಾರೆ, ಮೂರು ರೇಖೆಗಳು ಬೀಳುತ್ತದೆ. ಒಂದು ನೀರಿನ ಮೇಲೆ ರೇಖೆ, ನೀರಿನ ಮೇಲೆ ರೇಖೆ ನೋಡಿದೀರಾ? ಆಕಿ ರೇಖೆ ಆ ಸಮಯದಲ್ಲೇ ಅಳಿಸಿ ಹೋಗುತ್ತೆ. ನೀರಿನ ಮೇಲೆ ರೇಖೆ ಜಾಸ್ತಿ ಹೊತ್ತು ಇರುವುದಿಲ್ಲ, ಆಗ್ತೀರಾ ಅಲ್ವಾ? ಎರಡನೆಯದು ಯಾವುದೇ ಕಾಗದದ ಮೇಲೆ ಬರೆಯುವಂಥದ್ದು, ರೇಖೆ ಬರೆಯುವಂಥದ್ದು. ಸ್ಲೇಟ್ ಮೇಲೆ ಎಂದಾದರೂ ರೇಖೆ ಬರೆದಿದ್ದೀರಾ? ಎಲ್ಲಾದರೂ ಬರೀರಿ ಸ್ಲೇಟ್ ಮೇಲೆ ಅಥವಾ ಕಾಗದದ ಮೇಲೆ. ಮತ್ತೆ ಎಲ್ಲದಕ್ಕಿಂತ ದೊಡ್ಡ ರೇಖೆ ಕಲ್ಲುಗಳ ಮೇಲೆ ಬರೆಯುವಂತಹದ್ದು. ಕಲ್ಲುಗಳ ಮೇಲೆ ಬರೆಯುವಂತಹ ರೇಖೆ ಎಂದಿಗೂ ಅಳಿಸುವುದಿಲ್ಲ, ಅಳಿಸುವಂಥದ್ದು ಕಷ್ಟ. ಬಾಪ್ದಾದ ನೋಡ್ತಾ ಇದ್ದಾರೆ, ಕೆಲವು ಸಲ ಮಕ್ಕಳು ತಮ್ಮ ಮನಸ್ಸಿನಲ್ಲಿ ಕಲ್ಲನ್ನ ಕಲ್ಲಿನ ಮೇಲೆ ಬರೆಯುವಂತಹ ರೇಖೆಯಂತೆ ಪಕ್ಕಾ ರೇಖೆಯನ್ನ ಬರ್ಕೊಂಡ್ಬಿಡ್ತೀರಾ. ಅದು ಅಳಿಸ್ಬೇಕು ಅಂತ ಬಯಸ್ತೀರಾ, ಆದ್ರೆ ಅದು ಅಳಿಸುವುದಿಲ್ಲ. ಅಂತಹ ರೇಖೆ ಇಷ್ಟ ಆಗತ್ತಾ?
ಎಷ್ಟೋ ಬಾರಿ ಪ್ರತಿಜ್ಞೆ ಮಾಡ್ತೀರಾ, ಇವಾಗ್ಲಿಂದ ಆ ರೀತಿ ಮಾಡಲ್ಲ ಬಾಬಾ, ಇವಾಗ್ಲಿಂದ ಆ ರೀತಿ ಆಗಲ್ಲ ಬಾಬಾ ಎಂದು. ಆದ್ರೆ ಮತ್ತೆ ಮತ್ತೆಯೂ ಪರವಶ ಆಗ್ತೀರಾ. ಅದಕ್ಕಾಗಿ ಬಾಪ್ದಾದರವರಿಗೆ ಮಕ್ಕಳ ಮೇಲೆ ತಿರಸ್ಕಾರ ಬರ್ತಿಲ್ಲ, ದಯೆ ಬರ್ತಾ ಇದೆ. ಪರವಶ ಆಗ್ಬಿಟ್ಟಿದ್ದೀರಾ ಅಂದಾಗ ಪರವಶ ಆಗಿರುವವರ ಮೇಲೆ ದಯೆ ಬರುತ್ತೆ. ಯಾವಾಗ ಬಾಪ್ದಾದ ಈ ರೀತಿ ದಯೆಯ ಭಾವನೆಯಿಂದ ಮಕ್ಕಳನ್ನ ನೋಡುತ್ತಾರೆ, ಆಗ ಡ್ರಾಮಾದ ಪರದೆಯ ಮೇಲೆ ಏನ್ ಬರುತ್ತೆ? ಎಲ್ಲಿಯವರೆಗೂ ಹ್ಮ್ ಇದೆಲ್ಲ ಎಲ್ಲಿಯವರೆಗೆ? ಇದಕ್ಕೆ ಉತ್ತರ ತಾವು ಕೊಡಿ, ಎಲ್ಲಿಯವರೆಗೆ ಇದೆಲ್ಲ ನಡೆಯುತ್ತೆ? ಕುಮಾರ್ಸು ಹೇಳ್ಬಹುದಾ ಎಲ್ಲಿಯವರೆಗೆ ಇದು ಸಮಾಪ್ತಿ ಮಾಡ್ತೀರಾ, ಎಷ್ಟುವರೆಗೂ ಇದೆಲ್ಲ ನಡ್ಕೊಂಡು ಹೋಗುತ್ತೆ? ಬಹಳ ಪ್ಲಾನ್ ಮಾಡ್ತೀರಾ ಅಲ್ವಾ ಕುಮಾರರು? ಎಲ್ಲಿವರೆಗೆ ಹೇಳ್ಬಹುದಾ? ಕೊನೆಗೆ ಎಲ್ಲಿಯವರೆಗೆ ಇದೆಲ್ಲ ಹೇಳಿ ಉತ್ತರ ಬರುತ್ತಾ ಎಲ್ಲಿಯವರೆಗೆ ಅಂತ ದಾದಿಯರು ಹೇಳಿ. ಹ್ಮ್ ದಾದಿಯರನ್ನ ಕೇಳಿದ್ರು ಬಾಬಾ. ದಾದಿಯರು ಹೇಳಿದ್ರು, ಎಲ್ಲಿಯವರೆಗೆ ಸಂಗಮ ಯುಗ ಇರುತ್ತೆ ಅಲ್ಲಿಯವರೆಗೆ ಸ್ವಲ್ಪ ಸ್ವಲ್ಪ ಇದೆಲ್ಲ ನಡೆಯುತ್ತೆ ಬಾಬಾ ಎಂದು. ಬಾಬಾ ಕೇಳ್ತಾರೆ, ಸಂಗಮ ಯುಗವೂ ಕೂಡ ಎಲ್ಲಿವರೆಗೂ ಇರತ್ತೆ? ಅದಕ್ಕೆ ದಾದಿ ಹೇಳಿದ್ರು, ಯಾವಾಗ ಫರಿಷ್ಠೆ ಆಗ್ಬಿಡ್ತೀವಿ. ಬಾಬಾ ಕೇಳಿದ್ರು, ಅದು ಕೂಡ ಎಲ್ಲಿಯವರೆಗೆ, ಫರಿಷ್ಠೆ ಯಾವಾಗ ಆಗ್ತೀರಾ? ಹ್ಮ್ ದಾದಿಯರು ಹೇಳಿದ್ರು, ಬಾಬಾ ನೀವೇ ಹೇಳಿ ಎಂದು. ಫರಿಷ್ಠೆ ಆಗ್ಬೇಕಾಗಿರೋದು ನೀವ ಅಥವಾ ಬಾಬಾರವರ? ಇದಕ್ಕೆ ಉತ್ತರ ಯೋಚಿಸ್ಬೇಕು. ಬಾಬರವ್ರು ಹೇಳ್ತಾರೆ ಈಗ್ಲೇ ಆಗಿ ಅಂತ. ತಯಾರ? ಅರ್ಧ ಮಾಲೆಯು ಕೂಡ ಕೈ ಎತ್ತುತ್ತಾ ಇಲ್ಲ. ಬಾಪ್ದಾದ ಸದಾ ಮಕ್ಕಳನ್ನ ಸಂಪನ್ನ ಸ್ವರೂಪದಲ್ಲಿ ನೋಡಲು ಬಯಸುತ್ತಾರೆ. ಯಾವಾಗ ಹೇಳ್ತೀರಾ ಬಾಬಾರವರೇ ನನ್ನ ಸಂಸಾರ ಎಂದು ಅಂದಾಗ ಎಲ್ಲರೂ ಹೇಳ್ತೀರಾ ಅಲ್ವಾ ಬಾಬಾನೇ ನನ್ನ ಸಂಸಾರ ಎಂದು? ಬೇರೆ ಯಾರಾದ್ರೂ ಸಂಸಾರ ಇದ್ದಾರೆ ಏನು? ಬಾಬರವರೇ ಸಂಸಾರ ಆಗಿದ್ದಾರೆ ಅಂದಾಗ ಸಂಸಾರದ ಹೊರಗೆ ಮತ್ತಿನ್ನೇನಿದೆ? ಕೇವಲ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳುವ ಮಾತಿದೆ. ಬ್ರಾಹ್ಮಣರ ಜೀವನದಲ್ಲಿ ಮೆಜಾರಿಟಿ ವಿಘ್ನರೂಪ ಆಗುವುದೇ ಸಂಸ್ಕಾರ. ಬಲೆ ತಮ್ಮ ಸಂಸ್ಕಾರ ಇರಬಹುದು, ಅನ್ಯರ ಸಂಸ್ಕಾರವಿರಬಹುದು. ಜ್ಞಾನ ಎಲ್ಲರಲ್ಲೂ ಇದೆ, ಶಕ್ತಿಗಳು ಎಲ್ಲರ ಬಳಿ ಇದೆ. ಆದರೆ ಕಾರಣ ಏನಾಗತ್ತೆ? ಯಾವ ಶಕ್ತಿ ಯಾವ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸಬೇಕಾಗಿದೆ ಆ ಸಮಯದಲ್ಲಿ ಎಮರ್ಜ್ ಆಗುವ ಬದಲಾಗಿ ಸ್ವಲ್ಪ ನಂತರ ಇಮರ್ಜ್ ಆಗತ್ತೆ. ಅನಂತರ ಯೋಚಿಸ್ತೀರಾ, ಈ ರೀತಿ ಹೇಳಲಿಲ್ಲವೆಂದರೆ ಚೆನ್ನಾಗಿರ್ತಿತ್ತು, ಈ ರೀತಿ ಹೇಳಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಎಂದು. ಮಾಡುವ ಬದಲಾಗಿ ಈ ರೀತಿ ಮಾಡಿದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳುತ್ತೀರಾ. ಆದ್ರೆ ಯಾವ ಸಮಯ ಕಳೆದು ಹೋಗುವಂತಹದ್ದಿತ್ತು ಆ ಸಮಯ ಕಳೆದು ಹೋಯಿತು. ಹಾಗೆ ಎಲ್ಲರೂ ತಮ್ಮಲ್ಲಿ ಶಕ್ತಿಗಳನ್ನ ಯೋಚನೆ ಮಾಡ್ತಾ ಇರ್ತೀರಾ. ಸಹನ ಶಕ್ತಿ ಇದಾಗಿದೆ, ನಿರ್ಣಯ ಶಕ್ತಿ ಇದಾಗಿದೆ ಎಂದು. ಆ ರೀತಿನೇ ಉಪಯೋಗವೂ ಕೂಡ ಮಾಡಬೇಕು. ಕೇವಲ ಸ್ವಲ್ಪ ಸಮಯದ ಅಂತರವಾಗುವುದು.
ಮತ್ತೆ ಎರಡನೇ ಮಾತೇನಾಗತ್ತೆ? ಸರಿ ಬಿಡಿ, ಒಂದು ಸಲ ಸಮಯಕ್ಕೆ ಶಕ್ತಿ ಕಾರ್ಯದಲ್ಲಿ ತೊಡಗಿಸಲಿಲ್ಲ, ಮತ್ತೆ ನಂತರ ಅನುಭವವೂ ಮಾಡ್ತೀರಾ, ಈ ರೀತಿ ಮಾಡಬಾರ್ದಾಗಿತ್ತು, ಈ ರೀತಿ ಮಾಡಬೇಕಾಗಿತ್ತು ಎಂದು ತಿಳುವಳಿಕೆಯಲ್ಲೂ ಬರುತ್ತೆ. ಆದರೆ ನಂತರ ಅರ್ಥ ಆಗತ್ತೆ, ಆ ಸಮಯಕ್ಕೆ ಅರ್ಥ ಆಗೋದಿಲ್ಲ. ಆದರೆ ಆ ತಪ್ಪನ್ನ ಒಂದು ಬಾರಿ ಅನುಭವ ಮಾಡಿದ ನಂತರ ಮುಂದಕ್ಕೆ ಅನುಭವಿಗಳಾಗ್ಬಿಡ್ತೀರಾ, ಅದನ್ನು ಒಳ್ಳೆಯ ರೀತಿ ರಿಯಲೈಸ್ ಮಾಡ್ಕೊಳ್ತೀರಾ, ನೆಕ್ಸ್ಟ್ ಟೈಮ್ ಆಗಬಾರ್ದು ಎಂದು. ಮತ್ತೆಯೂ ಸಹ ಅದು ಪ್ರೋಗ್ರೆಸ್ ಆಗ್ತಾ ಇರತ್ತೆ. ಒಂದ್ಸಲ ಮಿಸ್ಟೇಕ್ ಆಯಿತು, ಅದು ತಿಳುವಳಿಕೆಯಲ್ಲಿ ಬಂತು ಅಂದಾಗ ಮತ್ತೆ ಎರಡನೇ ಸಲ ಅದಾಗಬಾರ್ದಲ್ವ, ಮತ್ತೆಯೂ ಕೂಡ ಪ್ರೋಗ್ರೆಸ್ ಆಗ್ಬಿಡತ್ತೆ. ಆ ಸಮಯದಲ್ಲಿ ಅರ್ಥ ಆಗುತ್ತೆ ಇದು ಸರಿ, ಇದು ತಪ್ಪು ಎಂದು. ಆದರೆ ಅದೇ ತಪ್ಪು ನಂತರ ಆಗಬಾರದು. ಅದಕ್ಕಾಗಿ ತಮ್ಮ ಜೊತೆ ತಾವು ಒಳ್ಳೆಯ ರೀತಿ ರಿಲೈ ರಿಯಲೈಸ್ ಮಾಡಿಕೊಳ್ಬೇಕು. ಅದರಲ್ಲಿಯೂ ಕೂಡ ಇಷ್ಟು ಫುಲ್ ಪರ್ಸೆಂಟೇಜಲ್ಲಿ ಪಾಸ್ ಆಗೋದಿಲ್ಲ. ಮತ್ತೆ ಮಾಯೆಯು ಕೂಡ ಬಹಳ ಚತುರವಾಗಿದೆ. ಅದೇ ಮಾತನ್ನ ತಗೊಳ್ಳಿ, ತಮ್ಮಲ್ಲಿ ಸಹನ ಶಕ್ತಿ ಕಡಿಮೆ ಇದೆ ಅಂದಾಗ ಅದೇ ಮಾತು ಯಾವುದರಲ್ಲಿ ನೀವು ಸಹನ ಶಕ್ತಿಯನ್ನ ಉಪಯೋಗಿಸಬೇಕಾಗಿದೆ, ಒಂದು ಬಾರಿ ತಾವು ರಿಯಲೈಸ್ ಮಾಡ್ಕೊಂಡ್ಬಿಡ್ತೀರಾ ಅಂದಾಗ ಮಾಯೆ ಏನ್ ಮಾಡತ್ತೆ, ಎರಡನೇ ಸಲ ಸ್ವಲ್ಪ ರೂಪವನ್ನ ಬದಲಾಯಿಸ್ಕೊಂಡು ಬರತ್ತೆ. ಅದೇ ಮಾತಿರತ್ತೆ. ಆದ್ರೆ ಹೇಗೆ ಈ ಕಾಲದ ಜಮಾನದಲ್ಲಿ ವಸ್ತುಗಳು ಹಳೆಯದೇ ಇರತ್ತೆ, ಆದ್ರೆ ಪಾಲಿಶ್ ಮಾಡ್ತಾರೆ, ಪಾಲಿಶ್ ಮಾಡಿಬಿಟ್ಟು ಹೊಸದನ್ನಾಗಿ ಮಾಡ್ತಾರೆ, ಇದು ಹೊಸದು ಅಂತ ತೋರಿಸ್ತಾರೆ. ಮಾಯೆಯು ಕೂಡ ಹಾಗೆಯೇ ಪಾಲಿಶ್ ಮಾಡಿಕೊಂಡು ಬರುತ್ತೆ. ಯಾವ ಮಾತಿನ ರಹಸ್ಯ ಇರತ್ತೆ ಅದೇ ಮಾತಿರತ್ತೆ. ಈಗ ತಿಳ್ಕೊಳ್ಳಿ, ನಿಮ್ಮಲ್ಲಿ ಈರ್ಷೆ ಬಂದ್ಬಿಡ್ತು. ಈರ್ಷೆಯು ಕೂಡ ಭಿನ್ನ ಭಿನ್ನ ರೂಪದ್ದಾಗಿದೆ, ಒಂದು ರೂಪದ್ದು ಅಲ್ಲ. ಬೀಜ ಈರ್ಷೆಯದಾಗಿರತ್ತೆ, ಆದರೆ ರೂಪ ಬೇರೆದಿರತ್ತೆ, ಅದೇ ರೂಪದಲ್ಲಿ ಬರುವುದಿಲ್ಲ. ಅಂದಾಗ ಕೆಲವು ಸಲ ಯೋಚನೆ ಮಾಡ್ತೀರಾ, ಈ ಮಾತು ಮೊದಲು ಹೇಗಿತ್ತು ಆ ಮಾತಲ್ಲ, ಮತ್ತೆ ಬೇರೆ ಮಾತು ಅಂತ ಹೇಳ್ತೀರಾ. ರೂಪ ಪರಿವರ್ತನೆ ಆಗಿ ಬಂದಿದೆ ಅಷ್ಟೇನೆ, ಅದರ ಬೀಜ ಅದೇ ಇದೆ, ಕೇವಲ ರೂಪ ಬದಲಾವಣೆ ಆಗಿದೆ. ಅದಕ್ಕಾಗಿ ಯಾವ ಶಕ್ತಿ ಬೇಕು? ಪರೀಕ್ಷಿಸುವಂತಹ ಶಕ್ತಿ ಬೇಕು. ಇದಕ್ಕಾಗಿ ಬಾಪ್ದಾದರವರು ಮೊದಲೇ ಹೇಳಿದ್ದಾರೆ, ಎರಡು ಮಾತುಗಳ ಅಟೆನ್ಷನ್ ಇಟ್ಟುಕೊಳ್ಳಿ. ಒಂದಾಗಿದೆ ಸತ್ಯ ಹೃದಯ, ಸತ್ಯತೆ ಬೇಕು, ಒಳಗೇನು ಇಟ್ಕೊಳ್ಬೇಡಿ. ಆಂತರಿಕದಲ್ಲಿ ಇಟ್ಟುಕೊಳ್ಳುವುದರಿಂದ ಗ್ಯಾಸ್ನ ಗುಬ್ಬಾರ್ ಅಂತಾರೆ ಬಾಬ್ರವ್ರು. ಬಲೂನಲ್ಲಿ ಗಾಳಿ ಇತ್ತು ಅಂದ್ರೆ ಅದು ಒಂದ್ಸಲ ಡಮ್ ಅಂತ ಒಡೆದೋಗ್ಬಿಡತ್ತೆ. ಏನಾಗತ್ತೆ ಹೇಳಿ? ಒಡೆದೋಗುತ್ತೆ ಅವಶ್ಯವಾಗಿ. ಅಂದಾಗ ಸತ್ಯ ಹೃದಯ ಇರಬೇಕು. ಈಗ ಸರಿ ಬಿಡಿ, ಆತ್ಮಗಳ ಮುಂದೆ ಸ್ವಲ್ಪ ಸಂಕೋಚ ಆಗತ್ತೆ, ಸ್ವಲ್ಪ ನಾಚಿಕೆನೂ ಬರುತ್ತೆ. ಸತ್ಯವಾಗಿ ಏನಾದರೂ ಹೇಳಬೇಕು ಅಂದ್ರೆ ಗೊತ್ತಿಲ್ಲ, ನಾನು ಸತ್ಯ ಹೇಳ್ಬಿಟ್ರೆ ಯಾವ ದೃಷ್ಟಿಯಿಂದ ನೋಡ್ತಾರೋ ಏನೋ ಅಂತ ಅನ್ಸತ್ತೆ. ಆದ್ರೆ ಸತ್ಯ ಹೃದಯದಿಂದ, ಅನುಭವದಿಂದ, ಆಳವಾದ ರಿಯಲೈಸೇಷನ್ನಿಂದ ಬಾಪ್ ದಾದರವರ ಮುಂದೆ ಇಡಿ. ಎಲ್ಲರ ಮುಂದೆ ಹೇಳಬೇಕು ಅಂತ ಅಲ್ಲ, ಬಾಬ್ರವ್ರ ಮುಂದೆ ಇಡಿ. ಈ ರೀತಿ ಹ್ಮ್ ನಾನಿದ್ದೀನಿ ಬಾಬಾ ಅಂತ ಹೇಳಿ ಬಾಬ್ರವ್ರಿಗೆ ಹೇಳ್ಬಿಡಿ, ಈ ತಪ್ಪಾಗ್ಬಿಟ್ಟಿದೆ ಬಾಬಾ ಅಂತ ಹೇಳಿ. ಹೇಗೆ ಆರ್ಡರ್ ನಡೆಸ್ತೀರಾ, ಆ ನನ್ನಿಂದ ಈ ತಪ್ಪಾಯಿತು ಅಂತ ಹೇಳಿಬಿಟ್ಟು ಆ ರೀತಿ ಅಲ್ಲ, ಆರ್ಡರ್ ಮಾಡಬಾರ್ದು. ಈ ರೀ ಹಾಂ ಏನಾಯಿತು ಈಗ ನನ್ನಿಂದ ಈ ಮಿಸ್ಟೇಕ್ ಆಗಿಬಿಟ್ಟಿದೆ, ಏನು ಮಾಡ್ತೀರಾ, ಆ ರೀತಿ ಆರ್ಡರ್ ಮಾಡೋದಲ್ಲ. ಆಳವಾದ ಮೆಹಸೂಸ್ತಾಕಿ ಶಕ್ತಿ ಅಂತಾರೆ ಬಾಬಾ. ರಿಯಲೈಸ್ ಮಾಡ್ಕೊಳ್ಳಿ, ಅನುಭವ ಮಾಡಿ. ರಿಯಲೈಸೇಷನ್ ಶಕ್ತಿಯಿಂದ ಸತ್ಯ ಹೃದಯದಿಂದ ಬಾಬನ್ ಮುಂದೆ ಇಡಿ. ಕೇವಲ ಬುದ್ಧಿಯಿಂದ ಅಲ್ಲ, ಆದರೆ ಸತ್ಯ ಹೃದಯದಿಂದ. ಒಂದು ವೇಳೆ ಬಾಬಾರವರ ಮುಂದೆ ನೀವು ರಿಯಲೈಸ್ ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಮನಸ್ಸು ಖಾಲಿಯಾಗತ್ತೆ. ಏನೆಲ್ಲ ಕೊಳಕು ಮನಸ್ಸಲ್ಲಿತ್ತು ಅದೆಲ್ಲ ಸಮಾಪ್ತಿಯಾಗತ್ತೆ. ಮಾತು ದೊಡ್ಡದಿರುವುದಿಲ್ಲ, ಚಿಕ್ಕದೇ ಇರುತ್ತೆ. ಆದರೆ ಒಂದು ವೇಳೆ ನಿಮ್ಮ ಹೃದಯದಲ್ಲಿ ಚಿಕ್ಕ ಚಿಕ್ಕ ಮಾತುಗಳನ್ನು ಒಟ್ಟುಗೂಡಿಸಿ ಇಟ್ಕೊಂಡಿದ್ದೀರಾ ಅಂದರೆ ಅದರಿಂದ ನಿಮ್ಮ ಮನಸ್ಸೇ ಭಾರ ಆಗ್ಬಿಡತ್ತೆ. ಖಾಲಿನೇ ಆಗೋದಿಲ್ಲ, ಖಾಲಿ ಇರೋದಿಲ್ಲ ಅಲ್ವಾ? ತಮ್ಮ ಮನಸ್ಸನ್ನು ಖಾಲಿ ಮಾಡ್ಕೊಳ್ಳಿ. ಮನಸ್ಸೊಂದು ವೇಳೆ ಖಾಲಿ ಇಲ್ಲ ಅಂದರೆ, ಹೃದಯ ಖಾಲಿ ಇಲ್ಲ ಅಂದರೆ, ಹೃದಯ ರಾಮ ತಂದೆಯಲ್ಲಿ ಕೂತ್ಕೊಳ್ತಾರೆ. ಕೂತ್ಕೊಳ್ಳೋಕ್ಕೆ ಜಾಗನೂ ಬೇಕು ಅಲ್ವಾ? ಸತ್ಯ ಹೃದಯದಲ್ಲಿ ಸಾಹೇಬ್ ರಾಜಿ ಆಗ್ತಾರೆ. ಹೇಗಿದ್ದೀನಿ, ಏನಾಗಿದ್ದೀನಿ, ಎಂತಹವನಾಗಿದ್ದೀನಿ, ನಾನು ಬಾಬರವ್ರಿಗೆ ಮಗುವಾಗಿದ್ದೀನಿ. ಸ್ವೀಕಾರ ಮಾಡಬೇಕು. ಬಾಬ್ದಾದರವ್ರಿಗೆ ಗೊತ್ತಿದೆ ಮಕ್ಕಳಂತೂ ನಂಬರ್ ವಾರ್ ಇದ್ದೇ ಇದ್ದಾರೆ. ಆದ್ದರಿಂದ ಬಾಪ್ದಾದ ಅದೇ ದೃಷ್ಟಿಯಿಂದ ತಮ್ಮನ್ನ ನೋಡುವುದಿಲ್ಲ. ಆದರೆ ಸತ್ಯ ಹೃದಯ ಇರಬೇಕು. ಮತ್ತೆ ಎರಡನೇದಾಗಿ ಹೇಳಲಾಗ್ತಾ ಇದೆ, ಸದಾ ಬುದ್ಧಿಯ ಲೈನನ್ನ ಕ್ಲಿಯರ್ ಆಗಿ ಇಟ್ಕೊಳ್ಳಿ. ಲೈನಲ್ಲಿ ಡಿಸ್ಟರ್ಬೆನ್ಸು ಆಗಬಾರ್ದು, ಕಟ್ಟಪ್ ಆಗಬಾರ್ದು. ಬಾಪ್ದಾದ ಏನು ಎಕ್ಸ್ಟ್ರಾ ಸಮಯಕ್ಕೆ ಶಕ್ತಿಯನ್ನ ಕೊಡ್ಲಿಕ್ಕೆ ಬಯಸ್ತಾರೆ, ಆಶೀರ್ವಾದ ಕೊಡಕ್ಕೆ ಬಯಸ್ತಾರೆ, ಎಕ್ಸ್ಟ್ರಾ ಸಹಯೋಗವನ್ನ ಕೊಡಲು ಬಯಸ್ತಾರೆ. ಒಂದು ವೇಳೆ ನಿಮ್ಮ ಬುದ್ಧಿ ಡಿಸ್ಟರ್ಬೆನ್ಸ್ ಇತ್ತು ಅಂದ್ರೆ ಬಾಬನ ಎಕ್ಸ್ಟ್ರಾ ಸಹಯೋಗ, ಶಕ್ತಿ, ಆಶೀರ್ವಾದ ಸಿಗೋದಿಲ್ಲ.
ಲೈನ್ ಕ್ಲಿಯರ್ ಆಗಿನೇ ಇಲ್ಲ, ಕ್ಲೀನೇ ಇಲ್ಲ ಅಂದ್ರೆ, ಕಟ್ಟಪ್ಪಿದೆ ಅಂದ್ರೆ ಇದು ಸಹ ಏನು ಪ್ರಾಪ್ತಿ ಆಗಬೇಕಾಗಿರತ್ತೆ. ಆ ಒಂದು ಪ್ರಾಪ್ತಿಗಳಿಂದ ವಂಚಿತರಾಗ್ಬಿಡ್ತೀರಾ, ಪ್ರಾಪ್ತಿ ಆಗೋದಿಲ್ಲ. ಕೆಲವು ಮಕ್ಕಳು ಹೇಳ್ತಾರೆ, ಹ್ಮ್ ಹೇಳೋದು ಇಲ್ಲ, ಕೆಲವು ಸಲ ಯೋಚಿಸ್ತಾರೆ. ಕೆಲವ್ರು ಕೆಲವ್ರ ಆತ್ಮಗಳಿಗೆ ತುಂಬ ಸಹಯೋಗ ಸಿಗತ್ತೆ, ಬ್ರಾಹ್ಮಣರ ಸಹಯೋಗ ಸಿಗತ್ತೆ, ಹಿರಿಯರ ಸಹಯೋಗ ಸಿಗತ್ತೆ, ಬಾಪ್ ದಾದರವರ ಸಹಯೋಗ ಸಿಗತ್ತೆ, ನಮಗೆ ಕಡಿಮೆ ಸಹಯೋಗ ಸಿಗತ್ತೆ, ಏನ್ ಕಾರಣ ಅಂತ. ಬಾಬಾ ಅಂತೂ ದಾತ ಆಗಿದ್ದಾರೆ, ಸಾಗರ ಆಗಿದ್ದಾರೆ. ಎಷ್ಟು ಬೇಕು ತಗೊಳಕ್ಕೆ ಅಷ್ಟು ಬಾಬ್ರವರಿಂದ ಭಂಡಾರ ತುಂಬಿಕೊಳ್ಳಿ. ಭಂಡಾರದಲ್ಲಿ ಬೀಗ ಹಾಕಿಲ್ಲ. ಬಾಬ್ದಾದರವರ ಭಂಡಾರ ಎಷ್ಟೆಲ್ಲ ಖಜಾನೆಗಳ ಭಂಡಾರ ಇದೆ, ಬೀಗ ಹಾಕಿಲ್ಲ, ಸೆಕ್ಯೂರಿಟಿನೂ ಇಲ್ಲ, ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಬಾಬಾ ಅಂತ ಹೇಳಿದ್ರಿ ಅಂದ್ರೆ ಜಿ ಆಜೀರ್, ಬಾಬಾ ಹೇಳಿದ್ರಿ ತಗೊಳ್ಳಿ. ದಾತ ಆಗಿದ್ದಾರೆ ಅಲ್ವಾ ಬಾಬ್ರವರು, ದಾತಾನೂ ಆಗಿದ್ದಾರೆ, ಸಾಗರನೂ ಆಗಿದ್ದಾರೆ. ಏನ್ ಕಡಿಮೆ ಇದೆ? ಈ ಎರಡು ಮಾತುಗಳ ಕಡಿಮೆ ಇದೆ. ಒಂದು ಸತ್ಯ ಹೃದಯ, ಸ್ವಚ್ಛ ಹೃದಯ ಇರಬೇಕು. ಚತುರಾಯಿ ಅಲ್ಲ, ಚತುರತೆಯಿಂದ ಅಲ್ಲ. ಚತುರತೆ ಮಾಡಬೇಡಿ ಅಂತಾರೆ ಬಾಬ್ರವರು. ಚತುರತೆಯನ್ನ ಬಹಳ ಮಾಡ್ತೀರಾ, ಭಿನ್ನ ಭಿನ್ನ ಪ್ರಕಾರದ ಚತುರತೆ ಮಾಡ್ತೀರಾ ಅಂದಾಗ ಸ್ವಚ್ಛ ಹೃದಯ, ಸತ್ಯ ಹೃದಯ ಇರಬೇಕು. ಎರಡನೆಯದಾಗಿ ಬುದ್ಧಿಯ ಲೈನ್ ಸದಾ ಚೆಕ್ ಮಾಡ್ಕೊಳ್ಳಿ, ಕ್ಲಿಯರ್ ಆಗಿ ಇರಬೇಕು. ಹ್ಮ್ ಒಂದು ಹೃದಯ ಅಂದ್ರೆ ಮನಸ್ಸು, ಸ್ವಚ್ಛ ಮನಸ್ಸಿರ್ಬೇಕು, ಸತ್ಯ ಮನಸ್ಸಿರ್ಬೇಕು. ಎರಡನೆಯದಾಗಿ ಬುದ್ಧಿಯ ಲೈನ್ ಸದಾ ಚೆಕ್ ಮಾಡ್ಕೊಳ್ಳಿ, ಕ್ಲಿಯರ್ ಆಗಿದೆಯಾ ಮತ್ತೆ ಕ್ಲೀನ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಈ ಕಾಲದ ಸೈನ್ಸಿನ ಸಾಧನಗಳಲ್ಲಿಯೂ ಕೂಡ ನೋಡ್ತೀರಾ ಅಲ್ವಾ, ಸ್ವಲ್ಪ ಏನಾದರೂ ಡಿಸ್ಟರ್ಬೆನ್ಸ್ ಕ್ಲಿಯರ್ ಇತ್ತು ಅಂದ್ರೆ ಕ್ಲಿಯರ್ ಆಗಿರೋದಿಲ್ಲ ಅಲ್ವಾ. ಸೊ ಇದು ಅವಶ್ಯವಾಗಿ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ, ಬುದ್ಧಿಯ ಲೈನ್ ಕ್ಲಿಯರ್ ಇದೆಯಾ, ಕ್ಲೀನ್ ಇದೆಯಾ, ಮತ್ತೆ ಸತ್ಯ ಹೃದಯ, ಸತ್ಯ ಮನಸ್ಸು, ಸ ಸ್ವಚ್ಛ ಮನಸ್ಸಿದೆಯಾ ಎಂದು. ಮತ್ತೆ ವಿಶೇಷ ಮಾತು ಏನಂದ್ರೆ, ಈ ಸೀಸನ್ನ ಲಾಸ್ಟ್ ಟರ್ನ್ ಇದಾಗಿದೆ ಅಲ್ವಾ, ಅದಕ್ಕೋಸ್ಕರ ಹೇಳಲಾಗ್ತಾ ಇದೆ. ಡಬಲ್ ವಿದೇಶದವರಿಗೂ ಕೂಡ ಅಲ್ಲ, ಎಲ್ಲರಿಗೋಸ್ಕರ, ಬರೀ ಡಬಲ್ ವಿದೇಶಿಯರಿಗೆ ಅಲ್ಲ, ಎಲ್ಲರಿಗಾಗಿ ಬಾಬಾ ಹೇಳ್ತಾ ಇದ್ದಾರೆ. ಲಾಸ್ಟ್ ಟರ್ನಲ್ಲಿ ತಾವೆಲ್ಲರೂ ಸಹ ಸನ್ಮುಖದಲ್ಲಿ ಕೊಳ್ತಿದ್ದೀರಾ ಅಂದಾಗ ತಮ್ಮೆಲ್ಲರಿಗೂ ಈ ವಿಷಯ ಹೇಳಬೇಕಾಗ್ತಾ ಇದೆ. ಬಾಬ್ದಾದರವರು ನೋಡ್ತಾ ಇದ್ದಾರೆ, ಒಂದು ಸಂಸ್ಕಾರ ಅಥವಾ ನೇಚರ್ ಅಂತ ಆದ್ರೂ ಹೇಳಿ, ಈ ನೇಚರ್ ಅಂತೂ ಪ್ರತಿಯೊಬ್ಬರದು ತಮ್ಮ ತಮ್ಮದೇ ಆಗಿದೆ. ಆದ್ರೆ ಸರ್ವರಿಗೂ ಸ್ನೇಹಿ ಮತ್ತು ಸರ್ವ ಮಾತುಗಳಲ್ಲಿ ಸಂಬಂಧದಲ್ಲಿ ಸಫಲ, ಮನಸ್ಸಿನಲ್ಲಿ ವಿಜಯ ಮತ್ತು ವಾಣಿಯಲ್ಲಿ ಮಧುರತೆ ಯಾವಾಗ ಬರ್ಲಿಕ್ಕೆ ಸಾಧ್ಯ ಅಂದ್ರೆ ಯಾವಾಗ ಈಸಿ ನೇಚರ್ ಇರತ್ತೆ, ಸೋಮಾರಿತನದ ನೇಚರು ಅಲ್ಲ.
ಸೋಮಾರಿತನ ಏನಿದೆ, ಹುಡುಗಾಟಿಕೆ ಏನಿದೆ ಅದು ಬೇರೆಯಾಗಿದೆ. ಈಸಿ ನೇಚರ್ ಅಂತ ಯಾವುದಕ್ಕೆ ಹೇಳೋದು ಅಂದ್ರೆ ಎಂತಹ ಸಮಯ ಇರುತ್ತೆ, ಎಂತಹ ವ್ಯಕ್ತಿಗಳಿರುತ್ತಾರೆ, ಎಂತಹ ಪರಿಸ್ಥಿತಿ ಇರುತ್ತೆ, ಅದನ್ನ ಗುರುತಿಸಿ ತಮ್ಮನ್ನ ತಾವು ಸರಳ ಮಾಡ್ಕೋಬೇಕು. ಆ ಸಂದರ್ಭಕ್ಕೆ ತಮ್ಮನ್ನ ತಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಈಸಿ ಅಂದರೆ ಅರ್ಥ ಮಿಲನ ಸಾರ, ಎಲ್ಲರ ಜೊತೆ ಎಲ್ಲವುಗಳ ಜೊತೆ ಹೊಂದ್ಕೊಂಡು ಹೋಗಬೇಕು. ಟೈಟ್ ನೇಚರ್ ಬಹಳ ಟೂ ಮಚ್ ಅಫಿಷಿಯಲ್ ಆಗಿ ಇರಬಾರ್ದು. ಅಫಿಷಿಯಲ್ ಆಗಿ ಇರೋದು ಒಳ್ಳೆಯದು, ಆದರೆ ಟೂ ಮಚ್ ಆಗಿ ಇರಬಾರ್ದು, ಬಹಳ ಇರಬಾರ್ದು. ಮತ್ತು ಸಮಯಕ್ಕೆ ಯಾವಾಗ ಸಮಯ ಅಂತಹದ್ದಿರತ್ತೆ ಆ ಸಮಯದಲ್ಲಿ ಒಂದು ವೇಳೆ ಯಾರಾದರೂ ಅಫಿಷಿಯಲ್ ಆಗಿಬಿಟ್ರಿ ಅಂತ ಅಂದರೆ ಆ ಗುಣಗಳಿಗೆ ಬದಲಾಗಿ, ಅವರ ವಿಶೇಷತೆಗಳಿಗೆ ಬದಲಾಗಿ ಆ ಸಮಯ ವಿಶೇಷತೆ ಇದೆ, ಗುಣ ಇದೆ ಅಂತ ಅನ್ಸಲ್ಲ. ಅವ್ರ ಟೈಟ್ ಸಂಸ್ಕಾರ ಏನಿದೆ ಅದಷ್ಟೇ ಕಾಣಿಸುತ್ತೆ, ಅವರ ವಿಶೇಷತೆ ಆ ಗುಣಗಳು ಕಾಣೋದಿಲ್ಲ. ತಮ್ಮನ್ನ ತಾವು ಮೋಲ್ಡ್ ಮಾಡ್ಕೊಳ್ಬೇಕು, ಮಿಲನ ಸಾರ ಆಗ್ಬೇಕು. ದೊಡ್ಡವರೇ ಇರಲಿ ಚಿಕ್ಕವರೇ ಇರಲಿ, ದೊಡ್ಡವರ ಜೊತೆ ದೊಡ್ಡತನದಲ್ಲಿ ನಡೆಯಿರಿ, ಚಿಕ್ಕವರ ಜೊತೆ ಚಿಕ್ಕತನದಲ್ಲಿ ಇರಿ. ಯಾರು ಹೇಗಿರ್ತಾರೆ ಅವ್ರ ಜೊತೆಯಲ್ಲಿ ಅದೇ ರೀತಿ ಅಡ್ಜಸ್ಟ್ ಆಗಿ ನಡೆಯಿರಿ. ಸಾತಿಯರ ಜೊತೆಯಲ್ಲಿ ಸಾತಿಯಾಗಿ ನಡೆಯಿರಿ, ದೊಡ್ಡವರ ಜೊತೆಯಲ್ಲಿ ಗೌರವದಿಂದ ನಡೆಯಿರಿ. ಈ ಈಸಿ ಮೋಲ್ಡ್ ಆಗಬೇಕು ಅಂತಾರೆ ಬಾಬ್ರವರು. ಶರೀರನೂ ಕೂಡ ಈಸಿ ಇಟ್ಕೊಳ್ತೀರಾ ಅಲ್ವಾ ಅಂದಾಗ ಎಲ್ಲಿ ಬೇಕು ಅಲ್ಲಿ ಬಗ್ಗತ್ತೆ. ಟೈಟ್ ಇತ್ತು ಅಂದರೆ ಈ ಶರೀರನೂ ಕೂಡ ಬಗ್ಗೋದಿಲ್ಲ. ಅಲ್ಬೇಲತನ ಅಲ್ಲ, ಹುಡುಗಾಟಿಕೆ ಅಥವಾ ಸೋಮಾರಿತನದಲ್ಲಿ ಬರಬೇಡಿ. ಈಸಿಯಾಗಿ ಇರಿ ಅಂದರೆ ಯಾವಾಗ ಬೇಕು ಹೇಗೆ ಬೇಕು ಹಾಗೆ ಅಡ್ಜಸ್ಟ್ ಆಗಿರಿ. ಸೋಮಾರಿಗಳಾಗಬಾರ್ದು, ಹುಡುಗಾಟಿಕೆತನ ಬೇಡ. ಬಾಬ್ದಾದರವ್ರು ಹೇಳಿದ್ರಲ್ವ ಈಸಿ ಆಗ್ಬಿಡಿ ಅಂತ, ಅದಕ್ಕೆ ಈಸಿ ಆಗ್ಬಿಟ್ವಿ. ಆ ರೀತಿ ಅಲ್ಲ. ಈಸಿ ನೇಚರ್ ಅಂದ್ರೆ ಅರ್ಥ ಸೋಮಾರಿತನದಲ್ಲಿ ಬರೋದಲ್ಲ. ಈಸಿ ಅಂದ್ರೆ ಅರ್ಥ ಎಂತಹ ಸಮಯ ಇರುತ್ತೆ ಆ ರೀತಿ ತಮ್ಮ ಸ್ವರೂಪವನ್ನ ರೂಪಿಸ್ಕೊಳ್ಬೇಕು. ಒಳ್ಳೆಯದು. ಡಬಲ್ ವಿದೇಶಿಯರಿಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ. ಎಲ್ಲರಿಗೂ ಡ್ರಿಲ್ ನೆನಪಿದೆಯಾ ಅಥವಾ ಮರ್ತೋದ್ರಾ? ಈಗೀಗ ಎಲ್ಲರೂ ಈ ಡ್ರಿಲ್ ಮಾಡಿ ಹಾಕಿ ಚಕ್ಕರ್, ಪಂಚಸ್ವರೂಪಗಳ ಚಕ್ಕರ್ ಹಾಕಿ. ಒಳ್ಳೆಯದು. ನಾಲ್ಕು ಕಡೆಯ ಸರ್ವಶ್ರೇಷ್ಠ ಆತ್ಮರಿಗೆ, ನಾಲ್ಕು ಕಡೆಯಿಂದ ನೆನಪು ಪ್ರೀತಿ ಸಮಾಚಾರ ಕಳಿಸಿರುವಂತಹ ಮಕ್ಕಳಿಗೆ ಬಹಳ ಒಳ್ಳೊಳ್ಳೆಯ ಭಿನ್ನ ಭಿನ್ನ ಸಂಬಂಧದಿಂದ ಸ್ನೇಹದ ಪತ್ರಗಳು ತಮ್ಮ ಆಲ್ಚಾಲನ್ನ ಬರೆದಿರುವಂತಹ ಸೇವಾ ಸಮಾಚಾರವನ್ನ ಉಮಂಗ ಉತ್ಸಾಹದಿಂದ ಮತ್ತೆ ಬಹಳ ಪ್ಲ್ಯಾನ್ ಮಾಡಿ ಒಳ್ಳೊಳ್ಳೆ ರೀತಿ ಬರೆದಿರುವಂತಹ ಏನೆಲ್ಲ ಬಾಬ್ರವ್ರಿಗೆ ಸಿಕ್ಕಿದೆ, ಯಾವ ಪ್ರೀತಿಯಿಂದ ಪರಿಶ್ರಮದಿಂದ ಬರೆದಿದ್ದೀರಾ ಅವರೆಲ್ಲರೂ, ಯಾರೆಲ್ಲ ಬರೆದಿದ್ದೀರಾ ಆ ಪ್ರತಿಯೊಬ್ಬರಿಗೂ ತಮ್ಮ ತಮ್ಮ ಹೆಸರಿನಿಂದ ಬಾಪ್ದಾದರವರ ಹೃದಯ ರಾಮನ ಹೃದಯದಿಂದ ನೆನಪು ಪ್ರೀತಿ ಸ್ವೀಕಾರವಾಗಲಿ. ಮಕ್ಕಳಿಗೆ ತಂದೆಯ ಜೊತೆ ಪ್ರೀತಿ ಇದೆ, ಮತ್ತೆ ಅದಕ್ಕಿಂತಲೂ ಪದಮ ಗುಣದಷ್ಟು ಜಾಸ್ತಿ ಬಾಬ್ರವ್ರಿಗೆ ಮಕ್ಕಳ ಜೊತೆ ಪ್ರೀತಿ ಇದೆ, ಮತ್ತೆ ಸದಾ ಅಮರವಾಗಿದೆ. ಸ್ನೇಹಿ ಮಕ್ಕಳು ಎಂದಿಗೂ ತಂದೆಯಿಂದ ಬೇರೆ ಆಗುವಂತಹವರಲ್ಲ. ಮಕ್ಕಳು ತಂದೆಯಿಂದ ಬೇರೆ ಆಗಲ್ಲ, ತಂದೆಯು ಕೂಡ ಮಕ್ಕಳಿಂದ ಬೇರೆ ಆಗೋದಿಲ್ಲ. ಸದಾ ಜೊತೆ ಇದ್ದಾರೆ, ಜೊತೆನೇ ಇರ್ತಾರೆ. ನಾಲ್ಕು ಕಡೆಯ ಸದಾ ಸ್ವಯಂ ಅನ್ನು ಬಾಬಾ ಸಮಾನ ರೂಪಿಸ್ಕೊಳ್ಳುವಂತಹ, ಸದಾ ತಂದೆಯ ನಯನಗಳಲ್ಲಿ, ಹೃದಯದಲ್ಲಿ, ಮಸ್ತಕದಲ್ಲಿ ಸಮೀಪವಾಗಿರುವಂತಹ, ಸದಾ ಒಬ್ಬ ತಂದೆಯನ್ನೇ ಸಂಸಾರ ಮಾಡಿಕೊಂಡಿರುವಂತಹ, ಸದಾ ಒಬ್ಬ ತಂದೆಯ ಸಂಸಾರದಲ್ಲಿ ಇರುವಂತಹ, ಸದಾ ಪ್ರತಿ ಹೆಜ್ಜೆಯಲ್ಲಿ ಬಾಪ್ದಾದರವರನ್ನ ಫಾಲೋ ಮಾಡುವಂತಹ, ಸದಾ ವಿಜಯಿಗಳಾಗಿದ್ದು ವಿಜಯಿಗಳಾಗಿರುವಂತಹ, ವಿಜಯಿಗಳು ಮುಂದೆಯೂ ಆಗುವಂತಹ, ನಿಶ್ಚಯ ಮತ್ತು ನಶೆಯಲ್ಲಿರುವಂತಹ ಅತಿ ಶ್ರೇಷ್ಠ ಮುದ್ದಾದಂತಹ ಅಪರೂಪದ ಮತ್ತೆ ಪ್ರಿಯಾತಿ ಪ್ರಿಯ ಸರ್ವ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಪ್ರತಿ ಸೆಕೆಂಡಿನ ಪ್ರತಿ ಸಂಕಲ್ಪದ ಮಹತ್ವವನ್ನು ತಿಳಿದು ಜಮಾದ ಖಾತೆ ಭರ್ಪೂರ್ ಮಾಡಿಕೊಳ್ಳುವಂತಹ ಸಮರ್ಥ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ: ಸಂಗಮ ಯುಗದಲ್ಲಿ ಅವಿನಾಶಿ ತಂದೆಯ ಮೂಲಕ ಪ್ರತಿ ಸಮಯ ಅವಿನಾಶಿ ಪ್ರಾಪ್ತಿಗಳಾಗಿದೆ. ಪೂರ್ತಿ ಕಲ್ಪದಲ್ಲಿ ಇಂತಹ ಭಾಗ್ಯ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಮಯ ಇದೊಂದೇ ಆಗಿದೆ, ಸಂಗಮದ ಸಮಯ. ಅದಕ್ಕಾಗಿ ನಿಮ್ಮ ಸ್ಲೋಗನ್ ಆಗಿದೆ, ಈಗಿಲ್ಲವೆಂದರೆ ಎಂದೆಂದಿಗೂ ಇಲ್ಲ. ಏನೆಲ್ಲ ಶ್ರೇಷ್ಠ ಕಾರ್ಯ ಮಾಡಬೇಕಾಗಿದೆ ಆ ಕಾರ್ಯವನ್ನ ಈಗಲೇ ಮಾಡಬೇಕು. ಈ ಸ್ಮೃತಿಯಿಂದ ಎಂದಿಗೂ ಕೂಡ ಸಮಯ, ಸಂಕಲ್ಪ, ಕರ್ಮವನ್ನು ವ್ಯರ್ಥವಾಗಿ ಕಳೆಯಬಾರದು. ಸಮರ್ಥ ಸಂಕಲ್ಪಗಳಿಂದ ಜಮಾದ ಖಾತೆ ಭರ್ಪೂರಾಗುವುದು ಮತ್ತು ಆತ್ಮವೂ ಕೂಡ ಸಮರ್ಥವಾಗುವುದು. ಸ್ಲೋಗನ್: ಪ್ರತಿ ಮಾತು ಪ್ರತಿ ಕರ್ಮದ ಅಲೌಕಿಕತೆಯೇ ಪವಿತ್ರತೆಯಾಗಿದೆ. ಸಾಧಾರಣತೆಯನ್ನು ಅಲೌಕಿಕತೆಯಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಓಂ ಶಾಂತಿ.